ತುಂಬಾ ಚೆನ್ನಾಗಿದೆ
ಸರ್, ನೀವು ಪಬ್ಲಿಕ್ ಸೇವೆ ಮಾಡ್ತೀರಾ?
ಇಲ್ಲ, ನೋಡ್ಬೋದು.
ಹೌದಾ ಅಣ್ಣ? ಏನು ಟಿಕೆಟ್ ಮೋಸ ಇಲ್ವಾ?
ಮೋಸ ಇಲ್ಲ ಸರ್, ಸೂಪರ್ ಆಗಿದೆ, ಚೆನ್ನಾಗಿದೆ, ಒಳ್ಳೆ ಎಮೋಷನ್ ಚೆನ್ನಾಗಿದೆ. ಇದೇ ಥರ ಮೂವಿಗಳನ್ನ ಅಜಯ್ ಸರ್ ಮಾಡ್ತಾ ಇರಲಿ, ಚೆನ್ನಾಗಿದೆ.
ರಾಧಾ ರಾಧ ಅಕ್ಷರ ಕೃಷ್ಣ ಅಕ್ಷರ ಬರ್ತಾ ಪರವಾಗಿಲ್ಲ, ನಮ್ಮ ಏನೋ ಕುತೂಹಲ ಇದೆ ಅಂತ ಪರವಾಗಿಲ್ಲ ನೋಡಿ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಎಲ್ಲ ಇಷ್ಟ ಆಯ್ತು ನೋಡಿ, ತುಂಬ ಚೆನ್ನಾಗಿದೆ.
ಹೇಳಿ ಸರ್, ಹೆಂಗ ಅನಿಸ್ತು ಸಿನಿಮಾ?
ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ ಬಂದು ನೋಡ್ತಾ ಇದ್ದೀವಿ. ನಿಜವಾಗ್ಲೂ ಕನ್ನಡಕ್ಕಿಂತ ಚಿತ್ರಗಳು ಬೇಕು. ಯಾಕೆಂದರೆ ಒಂದು ವ್ಯವಸ್ಥೆನ ವಿರುದ್ಧ ಅಜಯ್ ಅವರು ಕಳೆದ ಮೂವಿಲೂ ಇದೇ ಒಂದು ಪಾತ್ರ ಇಟ್ಕೊಂಡು ಮಾಡಿದ್ರು. ಈ ಪಾತ್ರನೂ ಅಷ್ಟೇ, ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡುವಂಥ ಪಾತ್ರ.
ಹೆಂಡ್ತಿನ ನೋಡ್ಕೊಳ್ಳೋ ರೀತಿನೂ ಚೆನ್ನಾಗಿದೆ, ಮತ್ತು ಅಣ್ಣ ತಂಗಿದು ಸ್ಟೋರಿನೂ ಚೆನ್ನಾಗಿದೆ. ಸೊ ಅವರು ಯಾವ ಥರ ಈ ಥರ ಒಂದು ಒಳ್ಳೆ ಮೆಸೇಜ್ ಏನು ಕೊಟ್ಟಿದ್ದಾರೆ ಅಂದರೆ, ತಪ್ಪಿಗೆ ಶಿಕ್ಷೆ ಯಾವ ಥರ ಕೊಡಬೇಕು ಅನ್ನೋದಿದೆ. ಹೆಣ್ಮಕ್ಳ ಬಗ್ಗೆನೂ ಒಂದು ಸ್ವಲ್ಪ ಇದೆ. ಇದೇ ಹಿಂದೆ ಯುದ್ಧಕಾಂಡದಲ್ಲೂ ಸಹ ಅವರು ಇದೇ ಥರ ಮಾಡಿದ್ರು. ಸೊ ಇದು ಸಖತ್ತಾಗಿದೆ, ಖುಷಿಯಾಗಿದೆ. ಒಂಥರ ಡಿಫ್ರೆಂಟ್ ಕ್ಯಾರೆಕ್ಟರ್ ಐತೆ, ಸಖತ್ತಾಗಿದೆ. Thank you.
Fight Ajay ಅವರ ಆಕ್ಟಿಂಗ್ ಇರ್ಬೋದು, ಮತ್ತೆಲ್ಲ ಸೂಪರ್ ಇದೆ. ಆ, ಇಂಥ ಪಿಕ್ಚರ್ ಮತ್ತೆ ಮತ್ತೆ ಬರ್ತಾ ಇರಬೇಕು. ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದೊಂದೇ ಪಿಕ್ಚರ್ ಬರಬಾರ್ದು, ವರ್ಷಕ್ಕೆ ಬರ್ತಾ ಇರ್ಬೇಕು ಈ ಥರ ಪಿಕ್ಚರ್. ಅಜಯ್ ಅವರು ಇನ್ನೂ ಹೆಚ್ಚಿನ ಸಿನಿಮಾ ಮಾಡಲಿ, ಒಳ್ಳೆ ಯಶಸ್ಸಾಗಲಿ.
ಸಿನಿಮಾ ತುಂಬಾ ಚೆನ್ನಾಗಿದೆ. ಅಜಯ್ ರಾವ್ ಅವರು ತುಂಬಾ ಡಿಫ್ರೆಂಟ್ ಆಂಗಲ್ ಅಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ. ಆ, ಅವ್ರದ್ದೊಂದು ರಂಗಣ್ಣ ಸೈಕಿಕ್ ವಿಲನ್ ಲುಕ್ ಅಲ್ಲಿ ಬಂದ್ರು. ಆಮೇಲೆ ಒಂದು ಡಿಫ್ರೆಂಟ್ ಆಂಗಲ್ ಅಲ್ಲಿ ಸ್ಟೋರಿ ಹೋಯ್ತು. ಒಂದು ಎಂಡಿಂಗು ತುಂಬಾ ಚೆನ್ನಾಗಿದೆ. ಎಲ್ಲರೂ ಮಸ್ಟ್ ಅಂಡ್ should watch ಮಾಡಿ. ತುಂಬಾ ಕಷ್ಟಪಟ್ಟು ಮೂವಿ ಮಾಡಿದ್ದಾರೆ. ಮತ್ತೆ ಡೈರೆಕ್ಷನ್ ಎಲ್ಲ ತುಂಬಾ ಚೆನ್ನಾಗಿದೆ. ಅಜಯ್ ರಾವ್ ಅವರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಎಮೋಷನಲ್ ಕನೆಕ್ಟ್ ಆಯ್ತು.
ಆ, ತಾಯಿ ಎಮೋಷನಲ್ ಎಲ್ಲ ತುಂಬಾ ಚೆನ್ನಾಗಿದೆ. ತುಂಬಾ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ಆ, ಒಂದು ಎಂಡಿಂಗ್ ಅಂತೂ ಚೆನ್ನಾಗಿದೆ. ನೋಡ್ಬೋದು ಎಲ್ಲರೂ, ಫ್ಯಾಮಿಲಿ ಎಲ್ಲರೂ ಬಂದು ವಾಚ್ ಮಾಡಿ.